Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅನ್ಸರ್ ಖಾನು, ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಮುರುಗಮಲ್ಲ ದರ್ಗಾದಲ್ಲಿ ರಾಜೀನಾಮೆ ಟ್ರೆಜರರ್ ಸ್ಥಾನಕ್ಕೆ ನೀವು ಕೊಟ್ಟಿದ್ದೀರಿ ಯಾಕಂತ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ. ನಮ್ಮ ಕಮಿಟಿ ಸುಮಾರು 20 ವರ್ಷದಿಂದ ಮುರುಗಮಲ್ಲ ದರ್ಗಾ ಕಮಿಟಿ ಇರಲಿಲ್ಲ. ಕಮಿಟಿ ಆಗಿ ಬಂತು. ಕಮಿಟಿ ಆದಾಗ ನನ್ನ ಟ್ರೆಜರರ್ಗೆ ನಾನು ಕೊಟ್ಟಿದ್ರು, ಅಧ್ಯಕ್ಷರು ಬೇರೆಯವರಿದ್ದರು, ಸೆಕ್ರೆಟರಿ ಬೇರೆ ಇದ್ದರು. ಅಲ್ಲೇ ಗೊಂದಲ ಶುರು ಮಾಡೋಕ್ಕೆ ಮಾಡಿದ್ರು ಕೆಲವರು ಸದಸ್ಯರು. ಟ್ರೆಜರರು, ಸೆಕ್ರೆಟರಿ ಎಲ್ಲ ಮಾಮೂಲಿ ಥರ ಕೂತ್ಕೋಬೇಕು, ಸದರ್ ಮಾತ್ರ, ಪ್ರೆಸಿಡೆಂಟ್ ಮಾತ್ರ ಚೇರಲ್ಲಿ, ಮುಂದೆ ಚೇರಲ್ಲಿ ಕೂತ್ಕೋಬೇಕಂತ ಇದು ಮಾಡಿದ್ರು. ನಾನು ಒಂದು 20 ವರ್ಷದಿಂದ ಕಮಿಟಿ ಆಗಿಲ್ಲ, ಏನೋ ನಡೀಲಿ ಅಂತ ಹೇಳ್ಬಿಟ್ಟಿದ್ದೆ ನಾನಿದ್ದೆ. ಅಲ್ಲಿ ಕೆಲವರು ಸದಸ್ಯರು ಏನು ಹೇಳಿದ್ರು, ಚೆಕ್ ಪವರ್ ಇಬ್ಬರಿಗೆ ಇರಬೇಕು, ಬೇರೆಯವ್ರಿಗೆ ಚೆಕ್ ಪವರ್ ಕೊಡಬಾರ್ದು, ಇಬ್ಬರು ಮಾತ್ರ ಇರ್ಬೇಕಂದ್ರು. ಇವಾಗ ನಿಮಗೂ ಗೊತ್ತು, ಟ್ರೆಜರರ್ ಅಂದರೆ ಚೆಕ್ ಪವರ್ ಫಸ್ಟ್ ಬಂದು ಇಬ್ಬರಿದ್ರೂ ನನಗೆ ಕೊಡಬೇಕು. ಅಲ್ಲಿ ನನಗೆ ಕೊಡಬಾರ್ದು ಅನ್ನೋ ರೀತಿಯಲ್ಲಿ ಅವರು ಇದು ಮಾಡೋದಕ್ಕೋಸ್ಕರ ಕಮಿಟಿ ನಡೀಲಿ ಅಂತ ಹೇಳಿದ್ದು ನಾನು ಅದನ್ನು ಸಹಕರಿಸ್ಕೊಂಡು ಹೋದೆ. ಮತ್ತೆ ಇವರು ಮಾಡ್ತಾ ಇರುವ ಸದಸ್ಯರುಗಳನ್ನೆಲ್ಲ ಗಮನಿಸಿ ನಾನು ಮತ್ತು ಕಾರ್ಯದರ್ಶಿ ಇಬ್ರು ರಾಜೀನಾಮಾ ಕೊಡ್ತೀವಿ, ನಮ್ಗೆ ಈ ಕಮಿಟಿಯಲ್ಲಿ ನಡೀತಾ ಇರೋ ಇದು ನೋಡ್ತಾ ಇದ್ರೆ ನಮಗೆ ಸರಿ ಹೋಗ್ತಾ ಇಲ್ಲ ಅಂತ ರಾಜೀನಾಮೆ ಕೊಡ್ತೀವಿ. ರಾಜೀನಾಮೆ ಕೊಡ್ತಾನೆ ಖುಷಿ ಆಗ್ಬಿಟ್ಟಿದೆ ಇವರು. ನಾವು ರಾಜೀನಾಮೆ ಕೊಡೋ ಉದ್ದೇಶನೇ ಬೇರೆ ಇತ್ತು. ರಾಜೀನಾಮೆ ಕೊಡ್ತಾನೆ ಖುಷಿ ಆಗ್ಬಿಟ್ಟಿದ್ದೆ ಇವರು ನಮ್ಗೆ ಸೆಕ್ರೆಟರಿ, ನನಗೆ ಟ್ರೆಜರರ್ ಅಂತ ಬಿಟ್ಟು ಮಾಡ್ಕೊಂಡಿದ್ದಾರೆ. ನಾವು ಕಟ್ಟಿರೋ ರಾಜೀನಾಮೆ ಅಕ್ಸೆಪ್ಟ್ ಆಗಿದೆಯೋ ಇಲ್ಲೋ, ಅಲ್ಲಿಂದ ಬಂದಿದೆಯೋ ಅದನ್ನ ನೋಡಲಿಲ್ಲ. ಅದರಿಗೆ ಮೊದಲು ಇಬ್ಬರು ಕಮಿಟಿ ಆಗ್ತಾನೆ ಲಾಯರ್ ಅನ್ವರು ಮತ್ತು ಅಬ್ದುಲ್ ಸಲಾಮ್ ಅವರು ಕಮಿಟಿಗೆ ರಾಜೀನಾಮೆ ಕೊಟ್ಟಿದ್ರು. ಕೊಟ್ಟಿದ್ರು ಕೂಡ ಅವ್ರದ್ದು ಅವ್ರಿಗೆಲ್ಲ ಪ್ರತಿಯೊಂದು ಮೀಟಿಂಗು ಇಂಟಿಮೇಷನ್ ಮಾಡಿ ಬರ್ಮಾಡ್ಕೊಂತ ಇದ್ದಾರೆ. ಮೊನ್ನೆ ಉರುಸ್ ನಡೆಯಿತು. ಉರುಸ್ ಸಂದರ್ಭದಲ್ಲಿ ನಾವು ಹೋಗಿ ನಮಗೆ ಅಧ್ಯಕ್ಷರ ರೀತಿಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷನೂ ಆಗಿದ್ದೀನಿ. ಆಹ್ವಾನ ಕೊಟ್ಟಿದ್ರು, ಅಲ್ಲಿ ಹೋಗಿದ್ದೆ. ಉರುಸ್ ಕಾರ್ಯಕ್ರಮಕ್ಕೆ ಏನೇನು ಕಾರ್ಯಕ್ರಮ ಮಾಡಬೇಕು, ಸರ್ಕಾರದಿಂದ ವಕ್ಫ್ ಬೋರ್ಡಿಂದ 22 ಲಕ್ಷ ಚಿಲ್ಲರೆ ಅನುದಾನವನ್ನು ಕೊಟ್ಟಿದ್ರು. ಆ ಅನುದಾನದಲ್ಲಿ ಉರ್ಸಿಗೆ ಬರುವ ಭಕ್ತಾದಿಗಳಿಗೆ ಏನು ಸೌಕರ್ಯ ಮಾಡಬೇಕು ಅದೆಲ್ಲ ಒಪ್ಪಿಸೋಕ್ಕೆ ಎಲ್ಲರ ಮುಂದೆ ಒಪ್ಪಿಸಿದ್ರು.
ಇವಾಗ ವರ್ಷದಲ್ಲಿ 4 ಲಕ್ಷಕ್ಕೆ ಎಲೆಕ್ಟ್ರಿಷಿಯನ್ದು ಮತ್ತು ಸೌಂಡ್ ಸಿಸ್ಟಮ್ದು ಒಪ್ಸಿದ್ದು. ಅದರಲ್ಲಿ ಮೊನ್ನೆ 2ನೇ ತಾರೀಕು ಮೀಟಿಂಗ್ ನಡೀತು, ಉರುಸಾದ್ಮೇಲೆ ಮೀಟಿಂಗ್ ನಡೀತು ಅಂತ ನನಗೆ ಗೊತ್ತಾಯಿತು. ನಮಗೆ ಮೀಟಿಂಗ್ ಕರೆದಿಲ್ವಲ್ಲ ಅಂದ್ಕೊಂಡು ಯೋಚನೆ ಮಾಡಿಕೊಂಡೆ. ಆಯಿತು ಅಂದಿದ್ದೆ, ಸುಮ್ಮನೆ ಇದೆ. ಅದರಲ್ಲಿ ಒಬ್ಬರನ್ನ ನಾನು ಕೇಳಿದೆ, ಒಬ್ಬರನ್ನಂದ್ರೆ ಅಮಾನುಲ್ಲಾ ಅಂತ ಇದ್ದಾರೆ ಅದ್ರ ಸದಸ್ಯರು, ಅವ್ರು ಕೇಳಿದೆ, ಏನಪ್ಪ ಮೀಟಿಂಗ್ ಹೋಗಿತ್ತಾ, ಮೀಟಿಂಗ್ ನಡೀತಾ ಅಂತ. ಅವ್ರು ಹೇಳಿದ್ರು, ಆಯ್ತಪ್ಪ ಮೀಟಿಂಗ್ ನಡೀತು, ನಾನು ಲಾಸ್ಟಲ್ಲಿ ಹೋದೆ, ಕೋರಮ್ ಇತ್ತು, ಮೀಟಿಂಗ್ ಮುಗಿಸಿದೀವಿ ಅಂತ. ಕೋರಮ್ ಇತ್ತು ಮೀಟಿಂಗ್ ಮುಗಿಸಿದ್ರೆ ಅಂದ್ರೆ ನನ್ನ ಡೌಟ್ ಆಯಿತು. ಕೋರಮ್ ಇತ್ತು ಅಂತ ಹೊರಡೆ ಯಾಕೆ ಮಾಡ್ಬೇಕಾಯ್ತು ಇವರು, ಮೀಟಿಂಗ್ ಆಯಿತು ಅಂದಿದ್ರೆ ಆಗ್ತಾ ಇತ್ತಲ್ಲ ಅಂದಿಂದ ನಾನು ಬೆಳಗ್ಗೆ ಹೋಗಿದ್ದೆ. ಆ ಸೂಪರ್ವೈಸರ್ ಹತ್ರ ನಾನು ಇಟ್ಕೊಂಡೆ, ಏನಪ್ಪ ಎಷ್ಟು ಜನ ಬಂದಿದ್ರು, ಏನಾಯ್ತಪ್ಪ ಅಜೆಂಡಾ ಏನು ಅಂತ ಕೇಳಿದೆ. ಇಲ್ಲ 8 ಜನ ಬಂದಿದ್ರು, ಲಾಸ್ಟಲ್ಲಿ ಅಮಾನು ಬಂದಿದ್ರು, 9 ಜನ ಆಗಿದ್ದು ಅಂತ. ಏನು ಅಜೆಂಡಾ ಏನು ಬರ್ದಿದ್ಯಪ್ಪ ಅಂದ್ರೆ, ಇಲ್ಲ ಅಜೆಂಡಾ ಬರ್ದಿದ್ದಾರಂತೆ. ಅದ ಹೆಂಗಪ್ಪ 21 ಜನದಲ್ಲಿ 11 ಜನ ಇರಬೇಕು ಮೀಟಿಂಗ್ ನಡಿಬೇಕಾದ್ರೆ, ಅಜೆಂಡಾ ಹೆಂಗ್ ಬರ್ದಿ, ಹೆಂಗ್ ಬರ್ದೀಯ ನೀನು ಅಂದೆ. ಇಲ್ಲಪ್ಪ ಅವ್ರು ಬರೀರಿ ಬರೀರಿ, ಇನ್ನಿಬ್ಬರನ್ನ ನಾವು ಹೇಳ್ತೀವಿ, ಅವ್ರನ್ನ ಸೈನ್ ಹಾಕ್ಸ್ಬಿಡಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಸರಿ, ಇನ್ನೇನಪ್ಪ ಮೀಟಿಂಗ್ ಇದ್ದಿದ್ದು ವಿಶೇಷ ಏನಂದ್ರೆ, ಉರ್ಸುದು ಲೆಕ್ಕ ಕೊಡಿ ಅಂತ ಹೇಳ್ಬಿಟ್ಟು ನವೀದ್ನಾಗ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಲೆಕ್ಕ ಕೊಡಕ್ಕೆ ಅಂದ್ರು. ಲೆಕ್ಕ ಕೊಟ್ಲಿಲ್ಲನಪ್ಪ ನವೀದ್ ಅಂತ ಹೇಳಿದ್ರೆ, ಇಲ್ಲ ಲೆಕ್ಕ ಕೊಟ್ಟಿದ್ದಾರೆ, ಮತ್ತೆ ಅದು ಸರಿ ಇಲ್ಲ, ಅವರೇ ಬರಬೇಕು ಡೈರೆಕ್ಟ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲಪ್ಪ ನೋಡೋಣ ಕೊಡು, ಅದೇನು ಲೆಕ್ಕ ಕೊಟ್ಟಿದ್ದಾರೆ ಅಂತ ನಾನು ಪೇಪರ್ ತಗೊಂಡು ನೋಡಿದಾಗ ಎಲೆಕ್ಟ್ರಿಷನ್ನು ಮತ್ತು ಮೈಕ್ ಸೆಟ್ಗೆ 4 ಲಕ್ಷಕ್ಕೆ ಒಪ್ಸಿದ್ವು, 4,20,000 ಇತ್ತು. ಇದೇನಪ್ಪ 4,20,000 ಇದೆ ಅಂದ್ರೆ, ಹೌದು 20,000 ಜಾಸ್ತಿ ಕೊಡಿ ಅಂತ ಕೊಡ್ಸಿದ್ರು. ಯಾರಪ್ಪ? ಅದೇ ಟಮಾಟೊ ಗೌಸು ಉಪಾಧ್ಯಕ್ಷರು. ಅವರು DWCಯಲ್ಲಿ ಉಪಾಧ್ಯಕ್ಷರು ಆಗ್ತಾರೆ, ಇಲ್ಲಿ ಉಪಾಧ್ಯಕ್ಷ ಆಗ್ತಾರೆ. ಪ್ರತಿಯೊಂದು ಉರುಸ್ಗೆ ಉಪಾಧ್ಯಕ್ಷರಿದ್ರೆ ಇಲ್ಲದ ಅಧ್ಯಕ್ಷರಿದ್ರೆ ಬರ್ತಾರೆ. ಎರಡು ಉರುಸಲ್ಲಿ ಸದಸ್ಯರಿದ್ರೆ ಇಲ್ಲಿ ತಲೆ ಕೂಡ ಕೊಡ್ಲೇ ಇಲ್ಲ ಅವರು. ಇಲ್ಲಿ ಬಂದು ನೋಡಿದ್ರೆ ಇದು ಇಲ್ಲಿಗಲ್ ತರ 20 ಲಕ್ಷ ಕೊಡ್ಸಿದ್ದಾರೆ. ಎಲ್ಲರ ಸಮೀಕ್ಷೆಯಲ್ಲಿ ನಾನು ಎಲ್ಲ ಸದಸ್ಯರನ್ನ ಕೇಳಿದೆ, 4-5 ಸದಸ್ಯರು ಕೇಳಿದೆ, ಏನಪ್ಪ 20,000 ಜಾಸ್ತಿ ಕೊಡ್ಸಿದಾರಲ್ಲ, ಕೊಟ್ಟಿದಾರಲ್ಲ ಅವ್ರಿಗೆ ಹೆಂಗಂದ್ರೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅಂದ್ರೆ ಎಲ್ಲರೂ ಹೇಳಿದ್ರು.
ಆ ದುಡ್ಡಲ್ಲಿ. ನಮ್ಗೆ ಗೊತ್ತಿಲ್ಲ ನಿಮ್ಗೆ. ಇವರು ಕಮಿಟಿ ನಾವು ಹೋಗಿದ್ದೆ ಸಾಕಂತ ಖುಷಿ ಆಗ್ಬಿಟ್ಟು ದುಡ್ಡನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ಇವಾಗ ಕಮಿಟಿ ಮೀಟಿಂಗ್ ಇತ್ತು, ಕೋರಮ್ ಇಲ್ಲದೆ ಇದನ್ನ ಅಜೆಂಡಾ ಇಕ್ಬೇಕಾದ್ರೆ ಇಲ್ಲಿ ದರ್ಗಾ ಹತ್ರ ಏನ್ ಪ್ರಾಬ್ಲಮ್ ನಡೀತಾ ಇದ್ರೆ ಅದ್ರ ಬಗ್ಗೆ ಆಗ್ಲಿಲ್ಲ. ಮೊನ್ನೆ ಚರ್ಮದ ಟೆಂಡರ್ ಹಾಕಿದ್ದಾರೆ. ಟೆಂಡರ್ ಆಗಿದ್ದನು ಅದ್ರಲ್ಲಿ ಏನೋ ಗಲಾಟೆ ಮಾಡ್ಕೊಂಡು ಟೆಂಡರ್ ಆಗಿದ್ದನ್ನ ಟೆಂಡರ್ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನ್ ಮಾಡ್ಬೇಕಂತ ಯೋಚನೆ ಮಾಡಿಲ್ಲ. ಮತ್ತೆ ಇವಾಗ ಏನು ವಾಲಂಟ್ರಿಗಳು ಬರ್ತಾ ಇದ್ದಾರೆ, ಡಿ ಗ್ರೂಪ್ ಅಲ್ಲಿ ತಕೊಂಡಿದ್ದೀರಾ, ಅವರು ಕರೆಕ್ಟ್ ಆಗಿ ಬರ್ತಾ ಇದ್ದಾರಾ ಇಲ್ಲ ಅಂತ ಅದ್ರ ಬಗ್ಗೆ ಹೇಳಿಲ್ಲ. ಅದ್ರ ಬಗ್ಗೆ ನಾನು ಸೂಪರ್ವೈಸರ್ ಕೇಳಿದೆ, ಏನಪ್ಪಾ ನಾನು ನೋಡ್ತಾ ಇದ್ದೀನಿ, ನನ್ನ ವಾಲಂಟ್ರ್ ಇರೋ ಡಿ ಗ್ರೂಪ್ ಅಲ್ಲಿ ಇರೋರು ಸರಿಯಾಗಿ ಬರ್ತಾ ಇಲ್ಲ, ನೀನೇನಪ್ಪ ಬಯೋಮೆಟ್ರಿಯಲ್ಲಿ ನೀನು ಸಂಬಳಗಳು ಬರ್ತಾ ಇದೆ ಹೆಂಗಂದ್ರೆ ಹಣ ಬಯೋಮೆಟ್ರಿಯಲ್ಲಿ ಬರ್ತಾ ಇರೋದು ಒಬ್ಬರು 3,000 ಕಮ್ಮಿ ಬಂದಿದೆ, 4,000. ನಾನು ಹೇಳಿದೆ 3,000 4,000 ಕಮ್ಮಿ ಬಂದಿದೆ, ಅದೇ ಬಯೋಮೆಟ್ರಿ ಅಂತ ನಡೀತಾ ಇದೆ ಅಂತ ಹೇಳ್ಬೇಡ. ನಮ್ಗೆ ಬೇಕಾಗಿರೋದು ಇಲ್ಲಿ ಸ್ವಚ್ಛತೆ ಬೇಕು, ಕೆಲಸ ಮೇಂಟೆನೆನ್ಸ್ ಆಗಬೇಕು, ನಮ್ಗೆ ಉಳಿಸ್ಬೇಕಂತೇನೋ ಬೋರ್ಡ್ ಹೇಳಿಲ್ಲಪ್ಪ. ನೀನ್ ಯಾಕೆ ಇಲ್ಲ 11 ಗಂಟೆಗೆ ಒಬ್ರು ಬರ್ತಾರೆ, 12:30 ಗಂಟೆಗೆ ಒಬ್ರು ಬರ್ತಾರೆ ನೀನ್ ಹೇಳ್ತಾ ಇದೀಯ, ಇವ್ರ ಮೇಲೆ ನೀನ್ ಏನ್ ಕ್ರಮ ಜರುಗಿಸ್ತೀವಿ, ನೀನ್ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಬಿಟ್ಟು ನಾನು ಅದ್ರ ಬಗ್ಗೆ ಹೇಳ್ಬಿಟ್ಟು ಬಂದೆ. ಮತ್ತೆ ಒಬ್ಬರು ಇದರಲ್ಲಿ ಅದೇ ಮತ್ತೆ ಈ ಸದಸ್ಯರೆಲ್ಲರೂ ಸೇರಿ ಯಾತ್ರಿ ನಿವಾಸಕ್ಕೆ ಈ ತರ ಎಲ್ಲ ಹೊಡೆದು ಹಾಳು ಮಾಡಿದಾರಲ್ಲ ಅಂತ ಅದ್ರ ಬಗ್ಗೆ ಏನು ಗಮನ ಹರಿಸ್ತಾ ಇಲ್ಲ. ದರ್ಗಾಕ್ ಜನ ಬರ್ತಾ ಇರೋ ಜನರಿಗೆ ತೊಂದರೆ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಏನ್ ಮಾಡೋಣ ಅಂತ ಅದು ಮಾಡ್ಲಿಲ್ಲ. ದುಡ್ಡು ಮತ್ತೆ ಜನರೇಟ್ರು ಅದೇನೋ ರಿಪೇರಿ ಮಾಡಿದ್ದೀವಿ, ಅದು ಲೆಕ್ಕ ಕೊಡ್ಬೇಕು, ಇನ್ನ ಬರ್ಬೇಕು CC ಕ್ಯಾಮ್ರಾಗಳಂತ, ಇದು ಯಾರಿಗೂ ತಿಳಿಸೇ ಇಲ್ಲ. ಕಮಿಟಿಯಲ್ಲಿ ನಾನು ಇದು ಈ ಕೆಲಸ ಮಾಡಿಸಿರೋದು ಉಪಾಧ್ಯಕ್ಷರು ನಾನ್ ಮಾಡ್ಸಿರೋದು ಅಂತ ಟಮಾಟ ಗೋಸ್ ಅಂತಾರಲ್ಲ ಅವ್ರು ನಾನ್ ಮಾಡ್ಸಿದ್ದೀನಿ, ಅದು ನನ್ನ ಲೆಕ್ಕ ಬರಬೇಕು. ಇದು ಇವ್ರ ಇಷ್ಟ ಅಂತಾರ ಮಾಡ್ಕೊಂಡು ಅಫಿಷಿಯಲ್ ಮೇಲೆ ದಬ್ಬಾಳಿಕೆ ಆಗ್ತಾ ಇದ್ದಾರೆ. ಅಫಿಷಿಯಲ್ಗೆ ಧಮಕಿ ಹಾಕೋದು, ಬೆದರಿಸೋದು, ಇದೇ ಕೆಲಸ ಆಗ್ಬಿಟ್ಟಿದೆ ಇವ್ರದ್ದು. ಇವಾಗ ನಿನ್ನೆ ಕಮಿಟಿಯಲ್ಲಿ, ಮೊನ್ನೆ ಕಮಿಟಿಯಲ್ಲಿ ಸದಸ್ಯರು ಬಂದು ಅಧ್ಯಕ್ಷರ ಪಕ್ಕದಲ್ಲಿ ಕೂತ್ಕೊಂತಾರೆ. ನಮ್ಮೂರಲ್ಲಿ ನಾನು ಮತ್ತೆ ಕಾರ್ಯದರ್ಶಿ ರಿಸೈನ್ ಕೊಟ್ಟಿದ್ರೆ ಕಾರ್ಯದರ್ಶಿನೂ ಟ್ರೆಜರರ್ ಬಂದು ಮಾಮೂಲಿ ಸದಸ್ಯರ ಜೊತೆಯಲ್ಲಿ ಕೂತ್ಕೊಂಡಿರ್ತಾರೆ. ಆಚೆ ಕಡೆಯಿಂದ ಈ ಬೋರ್ಡ್ ಅವ್ರು ಮಾಡಿರೋದು ಏನ್ ಮಾಡಿದ್ದಾರೆ, 21 ಜನ ಹಾಕಿ ಮುರುಮಲ್ಲ 10 ಕಿಲೋಮೀಟರ್ ಇಂದ 11 ಜನ ಇರಬೇಕು, ತಾಲೂಕ್ ಸರ್ವಣಿಂಗ್ 5 ಜನ ಇರಬೇಕು, ಕರ್ನಾಟಕ ಎಲ್ಲ 5 ಜನ ಇರ್ಬೇಕಂತ ಒಂದು ಬೈಲಾ ಮಾಡಿದ್ದಾರೆ. ಆ ಬೈಲಾ ಪ್ರಕಾರ ಪ್ರತಿಯೊಂದ್ಸಲ ಇವರೇ ಬರ್ತಾರೆ, ಡಿಸ್ಟಿಕ್ ಅಲ್ಲೂ ಇವರೇ ಇರಬೇಕು, ನಮ್ಮ ಇದರಲ್ಲೇನು ಅವರೇ ಬರಬೇಕು.
ಟಮಾಟ ಹೊಸು ಡಿಸ್ಟಿಕ್ ಅಲ್ಲಿ ಇದ್ದಾರೆ ಉಪಾಧ್ಯಕ್ಷರಾಗಿ, ಇಲ್ಲಿನೂ ಉಪಾಧ್ಯಕ್ಷರು. ಯಾಕಂದ್ರೆ ಇವ್ರಿಗೆ ರಾಜಕೀಯ ಅವರು ಗುರ್ತಿರ್ತಾರೆ, ಮತ್ತೆ ಬೋರ್ಡ್ ಅಲ್ಲಿ ಇರುವ ಮೆಂಬರ್ಗಳು ಇರ್ತಾರೆ, ಇವರೇ ಹಾಕೊಂಡ್ ಬರ್ತಾರೆ. ನಾನು 10 ಸಲ ಹೇಳಿದ್ದೀನಿ, ನಮ್ಮ ಮುರುಮಲ್ಲ ದರ್ಗಾ, ನಮ್ಮ ಮುರುಮಲ್ಲಗೆ ನಿನ್ನೆ ತಾನೇ ನನ್ಗೆ ಗೊತ್ತಾಗಿದ್ದು. ನಿನ್ನೆ ಮೀಟಿಂಗ್ ಇತ್ತಲ್ಲಪ್ಪ, ಏನು ಯಾತಕ್ಕೋಸ್ಕರ ಮೀಟಿಂಗ್ ಇತ್ತಿದ್ರೆ ಅಂದ್ರೆ ಉರುಸ್ ಲೆಕ್ಕ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು. ಅದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವರು ಈ ಪೇಪರಲ್ಲಿ ಇದು ಕೊಟ್ಟು ಕಳ್ಸಿದಾರ, ಲೆಕ್ಕ ಕೊಟ್ಟಿದ್ರು ಇಲ್ಲ ಅವರೇ ಬರಬೇಕು, ನಮ್ದು ಇನ್ನ ಜನರೇಟರ್ದು ಕೇಬಲ್ದು ಏನೋ ಬ್ಯಾಲೆನ್ಸ್ ಇದೆ ಅದು ಇದೆ ಅಂತ ಹೇಳಿದ್ದಾರೆ. ನಿನಗೆ ಅಂದ್ರೆ ಇವ್ 4 ಲಕ್ಷಕ್ಕೆ ನನ್ನ ನೋಡಿದ್ರೆ 4 ಲಕ್ಷಕ್ಕೆ ಎಲ್ಲರ ಮುಂದೆ ಅವತ್ತು ಅಜೆಂಡಾ ಕೂಡ ಬರ್ದಿದ್ದಾರೆ, ಅವ್ರು ಎಷ್ಟು ಒಪ್ಸಿದ್ದಾರೆ ಅದನ್ನ ಬರ್ದಿದ್ದಾರೆ. 4 ಲಕ್ಷಕ್ಕೆ ಜನರ ಎಲ್ಲ ಎಲೆಕ್ಟ್ರಿಷಿಯನ್ ಮತ್ತು ಇದು ಲೈಟಿಂಗು ಮತ್ತು ಸೌಂಡ್ ಸಿಸ್ಟಮ್ ಅಂತ. ಅದ್ರಲ್ಲಿ ನೋಡಿದ್ರೆ 4,20,000 ಇದೆ. ಅದು ಪಾಪ ಇವ್ರು ಕೊಟ್ಟಿರೋದು, ಅವ್ರಿಗೆ ಒಪ್ಸಿರೋದು 4 ಲಕ್ಷ. ನನ್ಗೆ ಅನಿಸ್ತಾ ಇದೆ 20,000 ಅವ್ರ ಮೇಲೆ ಹಾಕಿ ಇವ್ರು ತಿಂತಾ ಇದಾರೆ ಅಂತ ನಾನು ಅನಿಸ್ತಾ ಇದೆ. ಇದ್ರ ಮೊದ್ಲು ಏನ್ ಮಾಡಿದ್ರು, ಸ್ಪೆಷಲ್ ಆಫೀಸರ್ ಅಂತ ಆಗ್ಬಿಟ್ಟಿದ್ದೆ, ಅವರು ಸ್ವಂತ ಕಾರಲ್ಲಿ ಬಂದು ಬೇರೆಯವ್ರ ಕಾರ್ ತೋರಿಸಿ ಇದ್ ಮಾಡಿದ್ದಾರೆ. ಆವಾಗ ಯಾರು ಸ್ಪೆಷಲ್ ಆಫೀಸರ್ ಬಂದಿದ್ದಾರೋ ಆ ಒಂದು 70,000 ರೂಪಾಯಿ ಸರ್ಕಾರ ಹಿಡ್ಕೊಂಡಿದೆ. ಇವಾಗ ಯಾರು ಆಫೀಸರ್ ಬಂದಿದ್ರು 20,000 ಇದೆಯಲ್ಲ ಅವ್ರದ್ದು ಹಿಡ್ಕೊಂತಾರೆ. ಆ ಆಫೀಸರ್ಗಳಿಗೆ ಇಲ್ಲಿ ಇರೋ ಕಮಿಟಿ ಉಪಾಧ್ಯಕ್ಷರು ಇವರೆಲ್ಲ ಸೇರ್ಕೊಂಡು ಅವ್ರ ಮೇಲೆ ದಬ್ಬಾಳಿಕೆ ಹಾಕಿ ಬೆದರಿಸಿ ನಾನು ಅವ್ರನ್ನ ವಿಚಾರಿಸಿದೆ. ವಿಚಾರಿಸಿದಾಗ 20,000 ರೂಪಾಯಿ ಹಿಂಗೆ ನಾವು 20,000 ಕೈಯಿಂದ ಕೊಟ್ಟಿದ್ದೀವಿ, ನೀವು ಕೊಡ್ರಿ 20,000 ಅಂತ ಕೊಡ್ಸಿದಾರಂತ ಅವ್ರು ಹೇಳಿದ್ರು. ಅಧ್ಯಕ್ಷರು ನಾನು ಕೇಳಿದೆ, ಏನ್ ಅಧ್ಯಕ್ಷರೇ ನಿಮ್ಗೆ ಏನಾನ ಗಮನಕ್ಕೆ ಬಂದಿದೆಯಾ 20,000 ಕೊಟ್ಟಿರೋದು ಈ ತರ ಮಾಡಿದ್ರೆ ಅಂದ್ರೆ, ಇಲ್ಲಪ್ಪ ನನ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಸದಸ್ಯನ ಕೇಳಿದೆ, ನನ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು. ಇರೋದು ಸದ್ಯಕ್ಕೆ ಹೆಸರು ಎಲೆಕ್ಟ್ರಿಷಿಯನ್ ಇದು ಲೈಟಿಂಗ್ ಏನು ಮತ್ತು ಸೌಂಡ್ ಸಿಸ್ಟಮ್ ಕೊಟ್ಟಿದ್ರಲ್ಲ ಅವ್ರ ಹೆಸರಲ್ಲಿ 20,000 ಜಾಸ್ತಿ ಡ್ರಾ ಆಗಿದೆ. ನೋಡ್ಬೇಕು ಇವಾಗ ಏನ್ ಹೇಳ್ತಾ ಇದಾರೆ ಇವರ ಉಪಾಧ್ಯಕ್ಷರು ಏನ್ ಹೇಳ್ತಾ ಇದಾರೆ ಅಂತ, ನನ್ ಜನರೇಟರ್ದು ಬರ್ಬೇಕು, ಇನ್ನ ಜಾಸ್ತಿ ಆಗಿದೆ ಖರ್ಚು, ಇದ್ರಲ್ಲಿ ಕಮ್ಮಿ ಆಗಿದೆ, ಮತ್ತೆ CC ಕ್ಯಾಮ್ರಾಗಳು ಹಾಕ್ಸಿದೀನಿ ಅಂತ ಹೇಳ್ಬಿಟ್ಟು ಅದೆರಡು ಮಾತಲ್ಲೇ ಗಲಾಟೆ ಮಾಡ್ಕೊಂಡು ಹೊಟ್ಟೋದ್ರು. ಅದಕ್ಕೆ 2 ಬಜೆ ಅಜೆಂಡಾನೇ ನಮ್ದು ಇರೋದು ನೆಕ್ಸ್ಟ್ ಮೀಟಿಂಗ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇವಾಗ ಲೈಟಿಂಗು ಇದು ಜನರೇಟರ್ದು ನೀವು ರಿಪೇರಿ ಮಾಡ್ಸಿರೋದು 4 ಜನಕ್ಕೆ ತಿಳಿಸಿ ಮಾಡ್ಸಿದ್ರೆ ನಿಮ್ಮ ಅಮೌಂಟ್ ಇರ್ತಾ ಇತ್ತು. ಎಷ್ಟಂತ ಅಮೌಂಟು ನೀವು ಇಷ್ಟ ಬಂದಂಗೆಲ್ಲ ಕೊಡೋಕ್ಕಾಗುತ್ತಾ? ಅದರಲ್ಲಿ ಆ ಥರ ಪೋಲಿಂಗ್ ಆಗ್ತಾ ಇದೆ ನನ್ಗೆ ಅನಿಸ್ತಾ ಇದೆ.
ಈಗ
ಕೋರಮ್ ಇಲ್ದೇ ಸಭೆಯಲ್ಲಿ ಏನ್ ಮಾಡಿದ್ದಾರೆ, ಅಜೆಂಡಾ ಬರ್ದಿದ್ದಾರೆ, ಇಂಥ ಇಂಥ ಕೆಲಸ ಮಾಡಬೇಕು, ಇಂಥ ಇದು ಮಾಡಬೇಕು ಅಂತೆಲ್ಲ. ಅಜೆಂಡಾ ಹೆಂಗ್ ಬರೀತೀರಾ ನೀವು? ಅಜೆಂಡಾ ಬರೋಕ್ಕೆ ಅಧಿಕಾರ ಏನಿದೆ? ಅಜೆಂಡಾ ಬರೀಬೇಕಾಗ ಏನಿದೆ? ಕೋರಮ್ ಇಲ್ಲದ ಕಾರಣ ಇದನ್ನು ಮುಂದೂಡಿಸಲಾಗಿದೆ ಅಂತ ನೀವು ಅಷ್ಟು ಬರಿಬೇಕು. ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಇದು ಮಾಡಬೇಕು, ಇಬ್ಬರು ಬಂದ್ಮೇಲೆ ಸೈನ್ ಹಾಕೊಳ್ಳಿ ಅಂದ್ರೆ ಇನ್ನ ಅವ್ರಿಗೇನ್ ಗೊತ್ತಿರಲ್ಲ, ಇವ್ರೇನ್ ಬೇಕಾದ್ರೆ ತಿನ್ಕೋಬಹುದಲ್ಲ. ಇವ್ರು ಹಾಕಿದ್ದೆ ಬರ್ದಿರೋ ಅಜೆಂಡಾಗೆ ಓಕೆ ಆಗುತ್ತಲ್ಲ.
ಆಗಿರ
ಈಗ
ಸಿಕ್ಕಿದ್ರು ಅವರು ಕಾರ್ಯದರ್ಶಿ ಯಾರು ಇನ್ನ ಆ ಬೋರ್ಡ್ ಇಂದ ಆಗಿಲ್ಲ, ಕಾರ್ಯದರ್ಶಿ ಅಂತ ಅವ್ರು ಬಂದಿಲ್ಲ. ಇವಾಗ ಅವರೇ ಏನು ಕಾರ್ಯದರ್ಶಿ ಅನ್ಕೊಂಡಿದಾರೆ. ಅವ್ರು ಏನ್ ಹೇಳ್ತಾರೆ, ನಾವು ಕರ್ದಿದ್ವಿ, ಬರ್ದೇ ಇದ್ರೆ ನಾವು ಅಜೆಂಡಾ ಪಾಸ್ ಮಾಡ್ಕೊಂತೀವಿ. ಅದ್ ಹೆಂಗ್ ಮಾಡ್ಕೊಂತೀವಿ ನೋಡಿ, ಅವರು ಎಷ್ಟು ನಾಲೆಜ್ ಇದೆ ಅವರು ಸೆಕ್ರೆಟರಿ ಅಂತ ಅವರು ಕಾರ್ಯದರ್ಶಿ ಅಂತ ಹೇಳ್ತಾರೆ. ನಾವು ಅವ್ರು ಕರ್ದಿದ್ವಿ, ಇವ್ರು ಕರ್ದಿದ್ವಿ, ಬಂದಿಲ್ಲ ಅಂದ್ರೆ ನಾವು ಮೀಟಿಂಗ್ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಹೇಳ್ತಾರೆ. ನಮ್ ಜವಾಬು.
ಈಗ ಮೀಟಿಂಗ್ ಮಾಡಿರೋ
ಉರ್ಸ್ ಕಮಿಟಿ ಅಲ್ಲ, ಉರ್ಸ್ ಕಮಿಟಿ ಇಲ್ಲ, ಪರ್ಮನೆಂಟ್ ಕಮಿಟಿನೇ. ಉರ್ಸ್ ಕಮಿಟಿ ಏನು ಈ ಸಲ ಉರ್ಸ್ ಕಮಿಟಿ ಏನೂ ಇಲ್ಲ, ಪರ್ಮನೆಂಟ್ ಕಮಿಟಿನೇ. ಆಚೆ ಔಟರ್ಸ್ ಅವ್ರು ಬೇಕಾಗಿರೋರ್ನ ಇಟ್ಕೊಂಡು ಮೀಟಿಂಗ್ ನಡೆಸ್ತಾರೆ. ನೋಡಿ ಎಷ್ಟು ಬೇಜವಾಬ್ದಾರಿಯಿಂದ ಮಾಡ್ತಾರೆ ಅಂದ್ರೆ, ಇಲ್ಲಿ ಮುರುಗಮಲದಲ್ಲಿ ಅವ್ರಿಗವ್ರಿಗೆ ಕ್ರಿಯೇಟ್ ಮಾಡಿ ಗಲಾಟೆ. ನಾನು ಮುಂದೆ ಮೀಟಿಂಗ್ ಅಲ್ಲಿ ಬೇರೆಯವರು ಯಾರು ಇರಬಾರ್ದಂತ ನಾನು ಹೇಳ್ ಮಾಡಿದೆ. ನಮ್ಮ ಮೇಲೇನೋ ಕೋಪ ಮಾಡ್ಕೊಂಡ್ರು ನಮ್ಮ ಊರಿನವರು, ನಮ್ಗೆ ನೋಡಪ್ಪ ಆಚೆ ಕಳ್ಸ್ಬಿಟ್ರು, ಮುಜಾರ್ಗಳಿಗೆ ಆಚೆ ಕಳ್ಸ್ಬಿಟ್ರು, ನಮ್ಮ ಊರಿನವ್ರಿಗೆ ಆಚೆ ಕಳ್ಸ್ಬಿಟ್ರು ಅಂತ. ನಾವು ಇಲ್ದೇ ಅವಾಗ ಇವಾಗ ಮೊನ್ನೆ ಮೀಟಿಂಗ್ ಅಲ್ಲ, ಆ ಮೀಟಿಂಗ್ ಅಲ್ಲಿ ಮೆಂಬರ್ಸ್ ಅಲ್ಲ ಅವರು, ಅವ್ರು ಕೂರಿಸ್ಕೊಂಡು ಮೀಟಿಂಗ್ ಮಾಡಿಸ್ತಾ ಇದ್ದಾರೆ ಇವರು. ಈ ಕೆಲಸ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳಿಗೆ ನಾನು ಈ ಊರ್ಸಲ್ಲ ಮುಂದೆ ಊರ್ಸಲ್ಲೂ ಹೇಳಿದ್ದೀನಿ, ಸರ್ ಇಲ್ಲಿ ಬಹಳ ಮಿಸ್ಯೂಸ್ ಆಗ್ತಾ ಇದ್ದಾರೆ, ಇಲ್ಲಿ ಗ್ರೇಡೆನ್ಸ್ ಸರಿಯಾದ ರೀತಿಯಲ್ಲಿ ನಡೆಸ್ತಾ ಇಲ್ಲ, ತಾವು ಬಂದು ಪರಿಶೀಲನೆ ಮಾಡಿ ಒಂದು ಸ್ಟೇಟ್ ಬೋರ್ಡ್ಗೆ ಡಿಸ್ಟ್ರಿಕ್ಟ್ ಬೋರ್ಡ್ಗೆ ಒಂದು ಲೆಟರ್ ಮಾಡಿ ಸರ್ ಅಂತ ಹೇಳಿದ್ದೀನಿ. ದಯವಿಟ್ಟು ನೀವು ಬಂದು ಇದು ಪರಿಶೀಲನೆ ಮಾಡಿ ನೀವು ಇದಕ್ಕೆ ಕುಲಂಕುಷವಾಗಿ ನ್ಯಾಯ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ತೀನಿ. GST ಕೊಟ್ರೆ ಅವ್ನು ಎಷ್ಟು ಬೇಕಾದ್ರೂ ಬಿಲ್ ಹಾಕೊಡ್ತಾನೆ. ಕಮಿಟಿ ಇರೋದು ಯಾಕೆ? ಏನನ್ನ ಕೆಲಸ ಮಾಡ್ಬೇಕಾದ್ರೆ ಕಮಿಟಿಯಲ್ಲಿ ನಾವು ಎಷ್ಟು ಮಾಡಿದ್ದೀವಿ, ಎಷ್ಟು ಅಂತ, ಎಷ್ಟು ಅಪ್ರೂವಲ್ ಆಗಿದೆ ಅಂತ ನಾವು ಅಪ್ರೂವಲ್ ಆದ ಮೇಲೆ ದುಡ್ಡು ಕೊಡ್ಬೇಕು ನಾವು. ಬಿಲ್ ಏನು ಹೋಗಿ ಅಲ್ಲಿ ನೀವು ತಕೊಂಡ್ ಕಡೆ ಎಲ್ಲ 10,000 ತಕೊಂಡು 1 ಲಕ್ಷಕ್ಕೆ ಮಾಡ್ಕೊಡಪ್ಪ, ನೀನ್ GST ತಕೊಂಡ್ರೆ ಮಾಡ್ಕೊಡ್ತಾರೆ ಅವರು. ಇವಾಗ ಕಮಿಟಿಯಲ್ಲಿ ಅವತ್ತು ಯಾಕೆ ಒಪ್ಸಿರೋದು ಇಂಥ ಇಂಥ ಕೆಲಸ ಇಷ್ಟಿಷ್ಟು ಅಮೌಂಟ್ ಅಂತ.